ಸೇವೆಯ ಮೂಲಕ ಅಕ್ಷರದವ್ವಗೆ ಗೌರವ. Pavagadaದಲ್ಲಿ ಸಾವಿತ್ರಿಬಾಯಿ ಫುಲೆ ಜಯಂತಿ ಆಚರಣೆ. Pavagada ತಾಲೂಕು ಸಾವಿತ್ರಿಬಾಯಿ ಫುಲೆ ಸಂಘದ ವತಿಯಿಂದ ಅಕ್ಷರದವ್ವ ಎಂದೇ ಖ್ಯಾತರಾದ ಮಾತೆ ಸಾವಿತ್ರಿಬಾಯಿ ಫುಲೆ ಅವರ 195ನೇ ಜಯಂತಿಯನ್ನು Pavagada ತಾಲೂಕಿನ ಅಮಿದಾಲಗೊಂದಿಯ ಶ್ರೀ ವೃದ್ಧಾಶ್ರಮದಲ್ಲಿ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ವೃದ್ಧರಿಗೆ ಸಿಹಿ ಊಟ, ಸೀರೆ, ಪಂಚೆ, ಟವಲ್, ಹಣ್ಣು ಹಂಪಲು ಸೇರಿದಂತೆ ಅಗತ್ಯ ವಸ್ತುಗಳನ್ನು ವಿತರಿಸಲಾಯಿತು. ಸಂಘದ ಪದಾಧಿಕಾರಿಗಳು ಹಾಗೂ ಸದಸ್ಯರು ಭಾಗವಹಿಸಿ ಸೇವಾ ಮನೋಭಾವ ಪ್ರದರ್ಶಿಸಿದರು. ವೃದ್ಧಾಶ್ರಮದಲ್ಲಿ ಮುಖ್ಯಸ್ಥ ತಿಮ್ಮಾರೆಡ್ಡಿಯವರು ಸಂಘದ ಕಾರ್ಯವನ್ನು ಶ್ಲಾಘಿಸಿ ಕೃತಜ್ಞತೆ ಸಲ್ಲಿಸಿದರು. ಈ ವೇಳೆ ಸಂಘದ ಅಧ್ಯಕ್ಷ ದುರ್ಗಮ್ಮ, ಕಾರ್ಯದರ್ಶಿ ಲಕ್ಷ್ಮೀದೇವಿ ಖಜಂಚಿ, ಶಾಂತಿಕುಮಾರಿ, ನಾಗವೇಣಿ, ತ್ರಿವೇಣಿ, ಶೋಭಾ, ಶುಭಾ, ಆದಿಲಕ್ಷ್ಮಿ, ಸುಜಾತ, ಸುಧಾ, ಮಮತಾ, ಸೌಭಾಗ್ಯ, ಗಂಗಮ್ಮ, ನಾಗವೇಣ, ಇಂದ್ರಮ್ಮ, ಪದ್ಮ, ಅರ್ಚನಾ, ರೇಖಾ, ವರಲಕ್ಷ್ಮಿ, ನೇತ್ರ, ಜಯಮ್ಮ ತೇಲಗಿ, ಇಂದ್ರಮ್ಮ, ಸಾವಿತ್ರಮ್ಮ ಇತರ ಸಂಘದ ಸದಸ್ಯರು ಭಾಗಿಯಾಗಿದ್ದರು.
కొని 3 లక్షల సైట్ తీసుకొని మళ్ళీ చిన్న బిల్డింగ్ కట్టుకుంటూ పోయి ఇంత ఆశ్రమం మెయింటైన్ చేస్తాను.
ಹಾಗೇನೆ ಇವತ್ತು ನಾವು ಪ್ರತಿ ಹಂತದಲ್ಲೂ ಗಾಂಧೀಜಿ ಮತ್ತು ಅಂಬೇಡ್ಕರ್ ಅವರನ್ನ ನೆನೆಸ್ಕೋತೀವಿ. ಇಂತಹ ಮಹಾಚೇತನಗಳು ಹುಟ್ಟುವ ಮೊದಲೇ ಮಾತೆ ಸಾವಿತ್ರಿಬಾಯಿ ಫುಲೆ ಅವರು ಮಹಾರಾಷ್ಟ್ರದ ನೈಗಾಂವ್ ಜಿಲ್ಲೆಯ ಸತಾರ ಜಿಲ್ಲೆಯ ನೈಗಾಂವ್ ಎನ್ನುವಂತಹ ಹಳ್ಳಿಯಲ್ಲಿ 1831 ಜನವರಿ 3ರಂದು ಹುಟ್ಟುತ್ತಾರೆ. ಇವರು ಆಗ ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಬಾಲ್ಯ ವಿವಾಹ ಪದ್ಧತಿ ಅಸ್ತಿತ್ವದಲ್ಲಿತ್ತು. ಇಂತಹ ಬಾಲ್ಯ ವಿವಾಹ ಪದ್ಧತಿಗೆ ಇವರು ಕೂಡ ಹೊರತಾಗಿರ್ಲಿಲ್ಲ. 8 ವರ್ಷದ ಬಾಲಕಿ ಸಾವಿತ್ರಿಬಾಯಿ 13 ವರ್ಷದ ಬಾಲಕ ಜ್ಯೋತಿಬಾರ ಕೈ ಹಿಡಿತಾರೆ. ಆದ್ರೆ ಆಕೆಯ ಗಂಡನೇ ಅವಳ ಬಾಳಿಗೆ ಜ್ಯೋತಿಯಾಗಿ ತನ್ನ ಹೆಸರಿನಲ್ಲಿರುವ ಜ್ಯೋತಿಯನ್ನು ಅವಳ ಬಾಳಿನಲ್ಲೂ ಕೂಡ ಹಚ್ತಾನೆ. ಮುಂದೆ ಆಕೆಗೆ ಶಿಕ್ಷಣವನ್ನ, ಅಕ್ಷರಗಳನ್ನ ಕಲಿಸ್ತಾ ಹೋಗ್ತಾನೆ. ಇವತ್ತು ನಾವಿಷ್ಟು ಜನ ಇಲ್ಲಿ ಶಿಕ್ಷಕಿಯರು ನಿಮ್ ಮುಂದೆ ನಿಂತಿದ್ದೀವಿ ಅಂದ್ರೆ ಇದಕ್ಕೆ ಹಿಂದಿನ ಪರಿಶ್ರಮ ಮಾತೆ ಸಾವಿತ್ರಿಬಾಯಿ ಫುಲೆದು ಕೂಡ. ಆಕೆ ಅವತ್ತು ಶಿಕ್ಷಕಿಯರ